ಸ್ನೇಹಿತರೆ, ನಾನು 2021, 22 ನಾನು OBC, ನಾನು ಹುಬ್ಳಿಯಲ್ಲಿ ಸೇರಿಕೊಂಡೆ ಪಕ್ಷಕ್ಕೆ. ಅದಾದಮೇಲೆ ನನಗೆ ಹೇಳಿದರು, ಇಲ್ಲ OBC ಅಧ್ಯಕ್ಷರಾಗಿರಿ ಅಂತ. ಇದನ್ನು ಒಂದು 2 ನಿಮಿಷದಲ್ಲಿ ಮುಗಿಸ್ತೀನಿ, ಯಾಕಂದರೆ ಭಾಳ ಮುಖ್ಯ ಇದು. OBC ಅಧ್ಯಕ್ಷರಾಗಿ ಮಾಡ್ತೀನಿ ಅಂತೇಳಿ ಸುರ್ಜೇವಾಲ ಅವರು ಮತ್ತು DK Shivakumar ಸಾಹೇಬರು ಎಲ್ಲ ಹೇಳಿದಾಗ ದಯವಿಟ್ಟು ನಾನು ಕೈ ಮುಗ್ದು ಕೇಳ್ಕೊಂಡೆ, ನನಗೆ ಬೇಡ, ನಾನು ಬೇರೆ ಏನಾದ್ರು ಕೆಲಸ ಕೊಡಿ, ನಾನು ಇರ್ತೀನಿ ಅಂತ ಹೇಳಿ. ಯಾಕಂದರೆ ಕೆಲಸ ಮಾಡಿದವರು ಬೇಕಾದಷ್ಟು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ನಾನೇನಾದರೂ ಬಂದರೆ ಅದು ಬಂಗಾರಪ್ಪ ಅವ್ರ ಮಗ ಅಂತ ಹೇಳಿ ಕೊಟ್ಟಂಗಾಗುತ್ತೆ, ದಯವಿಟ್ಟು ಬೇಡ, ನನಗೆ ಬಂಗಾರಪ್ಪ ಅವ್ರ ಹೆಸರಿದೆ, ನೀವೆಲ್ಲ ಅಷ್ಟು ದೊಡ್ಡ ವ್ಯಕ್ತಿನ ಇವತ್ತು ಶಿವಮೊಗ್ಗ ಜಿಲ್ಲೆಯವರು ಬೆಳೆಸಿದ್ರಿ, ಅದಕ್ಕೆ ನಾನೇ ಅದೇ ಹುದ್ದೆ ಬೇಡ ಅಂತೇಳಿ ನಾನೇ ಹೇಳಿದ್ದೆ. ಅದಾದ ಮೇಲೆ ನನ್ನನ್ನು ಉಪಾಧ್ಯಕ್ಷರಾಗಿ ಮಾಡಿದ್ರು, ರಾಜ್ಯದ ಉಪಾಧ್ಯಕ್ಷರಾಗಿ ಮೇನ್ ಪೇರೆಂಟ್ ಬಾಡಿಯಲ್ಲಿ ಮಾಡಿದ್ರು. ಅದಾದ ಮೇಲೆ ಎಲೆಕ್ಷನ್ಗಿಂತ ಮುಂಚೆ ಪ್ರಣಾಳಿಕೆ ಉಪಾಧ್ಯಕ್ಷ ಮಾಡಿದ್ರು. 2023 ಪ್ರಣಾಳಿಕೆ ಇವತ್ತು ತಮ್ಮ ಗಮನಕ್ಕೆ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ, ಆಮೇಲೆ ಅದ್ರ ಬಗ್ಗೆನೂ ಕೂಡ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಮೊನ್ನೆ ಸಾಯಂಕಾಲ ಇಡೀ ರಾಜ್ಯದಲ್ಲಿ ನಮ್ಮ ಗ್ಯಾರಂಟಿ ಅಧ್ಯಕ್ಷರು ಇದನ್ನ ಸ್ವಲ್ಪ ಪ್ರಚಾರ ಮಾಡಬೇಕಾಗುತ್ತೆ. 1 ಲಕ್ಷ ಕೋಟಿ ಬರೀ 5 ಗ್ಯಾರಂಟಿಗೆ ಇವತ್ತು ನಮ್ಮ ಸರ್ಕಾರ 2 ವರ್ಷದ 2 ತಿಂಗಳಲ್ಲಿ ಇವತ್ತು ಬಡವರ ಮಡಿಲಿಗೆ ಹಾಕಿದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. 1 ಲಕ್ಷ ಕೋಟಿ, ಕಮಿಷನ್ ಇಲ್ಲ, ಎಂಥದೂ ಇಲ್ಲ, ನೇರವಾಗಿ ಬಡವರಿಗೆ ಹೋಗಿರ್ತಕ್ಕಂಥದ್ದು. 1 ಲಕ್ಷ ಕೋಟಿ ಅಂದ್ರೆ ಕಮ್ಮಿ ಅಲ್ಲ, ಅದು ಬಹಳ ದೊಡ್ಡ ಮೊತ್ತ. ಹಾಗಾದ್ರೆ ನಾವು 58% ಇವತ್ತು OBC ಅವರು ಇದ್ದಾರೆ ಅಂದ್ರೆ OBCಗೆ ಎಷ್ಟು ಕೊಡ್ತು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಅಂತೇಳಿ ಲೆಕ್ಕ ಹಾಕೊಳ್ಳಿ. ಅಲ್ಲಿಗೆ 58,000 ಕೋಟಿ ಇವತ್ತು ನಮ್ಮ OBC ಅವರಿಗೆ ಪಾಲಿಗೆ ಬಂದಿದೆ ಅಂತಕ್ಕಂಥದ್ದು. ಇದೆಲ್ಲ ಅರ್ಥ ಮಾಡ್ಕೊಂಡ್ಬಿಡಿ. ನಾನು ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡಕ್ ಹೋಗೋದಿಲ್ಲ. ಅದಾದ್ಮೇಲೆ ಪ್ರಣಾಳಿಕೆ ಉಪಾಧ್ಯಕ್ಷ ಮಾಡಿದ್ರು, ಪ್ರಣಾಳಿಕೆಯೂ ಕೂಡ ಆಯ್ತು. ಅದಾದ್ಮೇಲೆ ನನಗೆ ಸುರ್ಜೇವಾಲ ಅವರು ಒಂದ್ ದಿವಸ ಫೋನ್ ಮಾಡಿ, ಇಲ್ಲ ಮಧು ನೀವು ಆಗ್ಲೇಬೇಕಂತ, ನೀವು ಒಂದು ಕಾಲು ವರ್ಷ ಆಗಿದೆ, ದಯವಿಟ್ಟು ನೀವು ಆಗಿ ಅಂತ. ಯಾಕೆ ಇದನ್ನ ಹೇಳ್ತೀನಿ ಅಂತ ಹೇಳಿದ್ರೆ, 1.25 ವರ್ಷ ಆದ್ಮೇಲೆ ನನ್ನನ್ನು OBC ಅಧ್ಯಕ್ಷ ಮಾಡಿದ್ರು. ಅದಾದ್ಮೇಲೆ ನನಗೂ ಕೂಡ ಇವತ್ತು ಕೂಡ ನೆನಪಿದೆ, ಸುಂದರೇಶ್ ಅವರ ಅಧ್ಯಕ್ಷರು OBC ಅಧ್ಯಕ್ಷ ಆದ ತಕ್ಷಣ ಒಂದು ಬಹಳ ಒಂದು ದೊಡ್ಡ ಸ್ವಾಗತವನ್ನ ನೀವೆಲ್ಲರೂ ಕೂಡ ನನಗೆ ಮಾಡಿದ್ರಿ. ಅವತ್ತು ನಾನು ಯಾವತ್ತೂ ಕೂಡ ನಾನು ಮರೆಯೋದಿಲ್ಲ. ಅದನ್ನ ಮಾಡಿ ಪ್ರೀತಿ ವಿಶ್ವಾಸದಿಂದ ನನ್ನ ಸಹಕಾರವನ್ನು ಕೂಡ ಮಾಡಿದ್ರಿ. ಈ ಜಿಲ್ಲೆಯಲ್ಲಿ ಕೆಲಸ ಮಾಡಲಿಕ್ಕೆ ಮತ್ತು ಇಡೀ ರಾಜ್ಯದಲ್ಲೂ ಕೂಡ ಸಹಕಾರವನ್ನು ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡಿದ್ವಿ. ಅದಾದ್ಮೇಲೆ ನಾನು OBC ಅಧ್ಯಕ್ಷ ಆದಮೇಲೆ ನಾವೆಲ್ಲರೂ ಚಿಕ್ಕನಾಯಕನಹಳ್ಳಿ ಆದಮೇಲೆ ಶಿವಮೊಗ್ಗ ನಾವೇನು ಎಂತ ಕಾಲ್ನಡಿಗೆ ಭಾರತ್ ಜೋಡೋ ಯಾತ್ರೆ ನಮಗೆಲ್ಲ ಚಿತ್ರದುರ್ಗಕ್ಕೆ ಕೊಟ್ಟಿದ್ರು. ನನಗೆ ನೆನಪಿದೆ ಅಲ್ಲ ಸುಂದರೇಶ್ ಅವರು, ಅವಾಗ ಚಿತ್ರದುರ್ಗ ಎಲ್ಲ ಶಿವಮೊಗ್ಗ ಜಿಲ್ಲೆಯವರು, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ ಹಿರಿಯೂರಿಂದ ಮುಂದೆ ಅದು ಯಾವ್ದೋ ಒಂದು ಜಾಗ ಕೊಟ್ಟಿದ್ರು, ಅಲ್ಲಿಂದ ಚಳ್ಳಕೆರೆವರೆಗೂ ನೀವು ನಡಿಬೇಕು ಅಂತ ಹೇಳಿ. ಅದಕ್ಕಿಂತ 2 ದಿವಸ ಮುಂಚೆ ಅವರು ಚಿಕ್ಕನಾಯಕನಹಳ್ಳಿಯಲ್ಲಿದ್ದರು. ಯಾರು? ರಾಹುಲ್ ಗಾಂಧಿಯವರು. ರಾಹುಲ್ ಗಾಂಧಿಯವರು ಅವತ್ತು ಅದೇನಾಯ್ತು ಏನೋ ಗೊತ್ತಿಲ್ಲ, ನಮ್ಮ ತಂದೆಯವ್ರ ಬಗ್ಗೆ ಎಲ್ಲ ಮಾತಾಡಿದ್ರು ಸುಮಾರು 1.5 ತಾಸು. ಅದು ಮಾಡಿ ನಾನು ಇದನ್ನು ಹೇಳಬೇಕಾಗ್ತದೆ, ಯಾಕೆಂದ್ರೆ ಮೊನ್ನೆ ತಾಲ್ಕೋಟ ಒಂದು ಕಾರ್ಯಕ್ರಮದಲ್ಲೂ ಕೂಡ ನಾವು ಹೋದಾಗ ಏನಂದ್ರು, ಅದನ್ನ ನನಗನ್ಸುತ್ತೆ ವಿಡಿಯೋ ಎಲ್ಲ ನೋಡಿದ್ರ, ಒಂದು ವಿಡಿಯೋ ಹಾಕಿದ್ರ ಮುಂಚೆ, ಅದರಲ್ಲಿ ವಿಡಿಯೋ ಹಾಕಿದ್ರು, ಮತ್ತೆ ಬೇಕಾದ್ರೆ ಹಾಕೋಣ, ಯಾಕಂದ್ರೆ ಕೆಲವರೆಲ್ಲರೂ ಲೇಟಾಗಿ ಬಂದಿದ್ರೆ. ನಾನು ನೀವು ನಂಬಲ್ಲ, ನನ್ನ ಹೆಗಲ ಮೇಲೆ ಅವ್ರ ಕೈ ಹಾಕಿ ಅವ್ರು ಒಂದೇ ಮಾತು ಹೇಳಿದ್ರು, ಮಧುವರೇ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬ್ಯಾಕ್ ಬೋನ್ ಏನು ಅಂತ ಹೇಳಿದ್ರೆ, ಬಹಳ ಶಕ್ತಿ ಯಾವತ್ತೂ ಕೂಡ ನಿಂತವ್ರು ಯಾರು ಅಂತ ಹೇಳಿದ್ರೆ ಎಲ್ಲ ಸಮಾಜದ ಧರ್ಮದವರು ಇರ್ತಾರೆ, ಬಹು ಹೆಚ್ಚು ಪಾಲು OBC ಅವರು. ಇವತ್ತು ನಾವು ಕಳ್ಕೊಂಡಿದ್ದೀವಿ ಅದನ್ನು, ನಾವು ಕಾರಣ ಬೇಕಾದಷ್ಟು ಇರ್ಬೋದು, ಅದನ್ನು ನಾವು ಚರ್ಚೆ ಮಾಡೋದು ಬೇಡ, ಆದರೆ ವಾಪಸ್ ಪಡ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಈಗ OBC ಅಧ್ಯಕ್ಷರಾಗಿದ್ರಿ, ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡಿ, ನೀವು ನಿಮಗೂ ಭವಿಷ್ಯ ಇದೆ ಅಂತೇಳಿ ಅದನ್ನು ಹೇಳಿದ್ರು, ಇಲ್ಲ ಅಂತ ಹೇಳಿ ಹೇಳಲಿಲ್ಲ. ಆದರೆ ಅಷ್ಟು ದೊಡ್ಡ ವ್ಯಕ್ತಿ ಒಂದು ಮಾತನ್ನು ಅದ್ರ ಜೊತೆಗೆ ಏನಂದ್ರು ಅಂದರೆ, ನಾನೇನಾದ್ರು ಇವತ್ತು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ನಡೆಯನ್ನು ತಗೊಳ್ತಾ ಇದ್ದೀನಿ ಅಂದರೆ ನಾವು ಮಾಡಿರ್ತಕ್ಕಂಥ ಮಿಸ್ಟೇಕ್ಗಳು ನಮ್ಮ ಪಕ್ಷದಲ್ಲಿ ಮೇಲ್ಮಟ್ಟದಲ್ಲಿ ಇರ್ಬೋದು, ಯಾವುದೇ ಮಟ್ಟದಲ್ಲಿ ಇರ್ಬೋದು, ನಾವು ಕಾಂಗ್ರೆಸ್ಸಿನ OBCಯ ಶಕ್ತಿಯನ್ನು ನಾವು ಅರ್ಥ ಮಾಡ್ಕೊಂಡಿಲ್ಲ, ಅದಕ್ಕೆ ಸಂಘಟನೆ ಬಹಳ ಮುಖ್ಯ ಅಂತ ಹೇಳಿ ಮೊನ್ನೆ ತಾಲ್ಕೋಟಲ್ಲಿ ಕೆಲವರು ಯಾರು ಇಲ್ಲಿಂದ ಯಾರು ಬಂದಿದ್ರು ಗೊತ್ತಿಲ್ಲ, ಉಮಾಪತಿಯವರೆಲ್ಲ ಬಂದಿದ್ರು, ನನಗೆ ನೆನಪಿದೆ. ತಾಲ್ಕೋಟಲ್ಲಿ ರಾಹುಲ್ ಗಾಂಧಿಯವರು OBCಗೆ ಸೇರಿದವರಲ್ಲ, ಆದ್ರೆ ಒಂದು ಮಾತು ಹೇಳ್ತಾರೆ, 2014ರಲ್ಲಿ ನಾನು ನನ್ನ ಕರ್ತವ್ಯವನ್ನ ನನ್ನ ಮಾಹಿತಿ ಕೊರತೆಯಿಂದ OBC ಪರವಾಗಿ ನಾನು ಧ್ವನಿ ಎತ್ತಲಿಲ್ಲ, ನನಗೆ ಕ್ಷಮೆ ಇರಲಿ ಅಂತ ಹೇಳಿ ಕೇಳಿಕೊಂಡು ಭಾಷಣ ಶುರು ಮಾಡಿ ಅವತ್ತು ಹೇಳ್ತಾರೆ, ನಮ್ಮ ಕಾಂಗ್ರೆಸ್ ಪಕ್ಷದ ಬ್ಯಾಕ್ ಬೋನ್ ಏನಾದ್ರು ಇದ್ರೆ ಅದು OBC, ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ಆದ್ರೆ ಮುಂದಿನ ದಿನಗಳಲ್ಲಿ ಅವತ್ತು ನಾನೇನು ಜಾತಿ ಗಣತೆ ಅದ್ರದ್ದೆಲ್ಲ ಬಿಡಿ, ಅದು ಎಲ್ಲ ಅಂಬೇಡ್ಕರ್ ಅವರು ಏನು ಹೇಳಿದ್ದಾರೆ, ಸಮಾನತೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಅದನ್ನ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಮಾಡ್ಕೊಂಡು ಬಂದಿದೆ. ಆದ್ರೆ OBCಗೆ ನನ್ನಿಂದ ತಪ್ಪಾಗಿದೆ, ಅವ್ರ ಪರವಾಗಿ ನಾನು ನಿಲ್ತೀನಿ ಅಂತ ಹೇಳಿ ಇವತ್ತು ಅವ್ರು ನಮ್ಮ ಪರವಾಗಿ ನಿಲ್ತಾರಂತ ಹೇಳಿದ್ರೆ ಇವತ್ತು ನಾವು ಯಾವ ಜವಾಬ್ದಾರಿಯನ್ನ ತಗೊಳ್ಬೇಕು ಅಂತಕ್ಕಂಥದ್ದು ಇವತ್ತು ನಾವು ತೀರ್ಮಾನ ಮಾಡಬೇಕಾಗತ್ತೆ. ಇವತ್ತು ಏನಾದರೂ ಒಂದು ಕಾರ್ಯಕ್ರಮಗಳನ್ನು ಕೊಟ್ರೆ, ನನಗೆ ಆಯನೂರು ಮಂಜಣ್ಣವರು ಬಹಳ ಚೆನ್ನಾಗಿ ಹೇಳಿದ್ರು ಇವತ್ತು ಕುತ್ಕೊಂಡಾಗ, ನಾವು ಏನು ಬೇಡ ಬೇಡ ಒಂದು ಕ್ಯಾಲೆಂಡರ್ ಇಟ್ಕೊಂಡಾಗ ನಮ್ಮ ಜೋಬಲ್ಲಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಬಂಗಾರಪ್ಪಾಜಿಯವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ, ದೇವರಾಜ ಅರಸು ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ, CETಯನ್ನ ತಂದಿರೋದ ವೀರಪ್ಪ ಮೊಯ್ಲಿ ಅವರು ಈ ದೇಶದಲ್ಲಿ ತಿಳ್ಕೊಳ್ಳಿ, ಫಸ್ಟ್ ಟೈಮ್ CET ಅಂತೇಳಿ ತಂದವರು. ಇದನ್ನೆಲ್ಲ ಕಾರ್ಯಕ್ರಮ ನಮ್ಮ ಜೋಬಲ್ಲಿ ಇಟ್ಕೊಂಡ್ಬಿಟ್ರೆ ಇದನ್ನ ಚರ್ಚೆ ಮಾಡಿದ್ರೆ ಸಾಕು, ಮನವರಿಕೆ ಮಾಡಿದ್ರೆ ಸಾಕು. ಯಾಕಂದ್ರೆ ಬಹುಪಾಲು 58% ನಮ್ಮ ದೇಶದೊಳಗೆ OBC ಅವರು ಇದ್ದಾರೆ ಅಂತ ಹೇಳಿದ್ರೆ ಬೇರೆಯವ್ರಿಗೆ ಗೌರವ ಕೊಡೋದ್ರ ಜೊತೆಗೆ ಆಯನೂರು ಮಂಜಣ್ಣವರು ಮತ್ತು ನಾವೆಲ್ಲರೂ ಈಗ ಮಾತಾಡಿದ್ವಲ್ಲ, OBC ಅವರು ನಮ್ಮಿಂದ ಹೋಗಿದ್ದಾರೆ ಅಂತೇಳಿ ಅವ್ರನ್ನ ತಗೊಂಡು ಬರ್ತಕ್ಕಂಥ ವ್ಯವಸ್ಥೆಗೆ ಬಹಳ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೇರೆ ಸಮಾಜದಲ್ಲಿ ಇದ್ರೂ ಕೂಡ OBC ಅವ್ರ ಬಗ್ಗೆ ಧ್ವನಿ ಎತ್ತಕ್ಕಂಥದ್ದನ್ನು ಇವತ್ತು ರಾಹುಲ್ ಗಾಂಧಿ ಅವರು ತಗೊಂಡಿದ್ದಾರೆ. ಇಡೀ ದೇಶದಲ್ಲಿ ಮಹಾತ್ಮ ಗಾಂಧಿ ಅವರು ಬಿಟ್ಟರೆ ಅವ್ರ ಜೊತೆಗೆ ಎಷ್ಟು ಜನರು ನಡೆದ್ರು ಏನೋ ಗೊತ್ತಿಲ್ಲ. ಇವತ್ತು ಆ ಹೆಜ್ಜೆಯನ್ನು ಇವತ್ತು ರಾಹುಲ್ ಗಾಂಧಿಯವರು ನಮ್ಮ ದೇಶನ ಒಂದೇ ತಾಯಿ ಮಕ್ಕಳ ರೀತಿಯಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಮುಂದೆ ಏನು ಕೆಲಸ ಮಾಡ್ಬೇಕಂತ ನಾನೇನು ಹೇಳ್ಕೊಡ್ಬೇಕಾಗಿಲ್ಲ. ನಾವೆಲ್ಲ ತಿಳುವಳಿಕೆ ಇರೋರು, ಮಾರ್ಗದರ್ಶನವನ್ನು ತಗೊಂಡು ಕಾಂಗ್ರೆಸ್ ಪಕ್ಷದ ಧ್ವನಿಯಾಗಿದ್ದರೆ ಸಾಕು. ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ ರಮೇಶ್ ಅವರೇ. ನಾನು ತಮ್ಮಲ್ಲಿ ವಾಯ್ಸ್ ಆಫ್ ಅಮೆರಿಕಾ ಅಂತ ಸುಡುಗಾಡ Trump ಬೇರೆ ಬಂದು ನಮ್ಮ ದೇಶದೊಳಗೆ ವಾಯ್ಸ್ ಆಫ್ OBC ಅಂತ, ಇದನ್ನ ವಾಯ್ಸ್ ಆಫ್ OBC ಅಂತೇಳಿ ನನಗೆ ಮಾನ್ಯ ಸುರ್ಜೇವಾಲ ಅವರು 100 ದಿವಸ 100 ಕಾರ್ಯಕ್ರಮ ಅಂತ ಹೇಳಿ ಒಂದು ಆದೇಶ ಮಾಡಿ ನನಗೆ ಮೌಖಿಕವಾಗಿ ಹೇಳಿದ್ದಾರೆ, ನೀವು 100 ದಿವಸದೊಳಗೆ 100 ಕಾರ್ಯಕ್ರಮ ಮಾಡಬೇಕು ಅಂತ.
Voice of OBC 100.
ಈಗ ನಾವು ಅದನ್ನು ಬದಲಾವಣೆ ಮಾಡಿ ಕೇವಲ 20 ದಿವಸದೊಳಗೆ 25 ದಿವಸದೊಳಗೆ 100 ಕಾರ್ಯಕ್ರಮ ಮಾಡತಕ್ಕಂಥ ಯೋಜನೆ ಈಗ ಹಾಕಿದ್ದೀವಿ. ಈಗ ಫಸ್ಟ್ ಕಾರ್ಯಕ್ರಮ ಇವತ್ತೇ, ಇಡೀ ಭಾರತ ದೇಶದೊಳಗೆ ಇದೇ ಫಸ್ಟ್ ಕಾರ್ಯಕ್ರಮ. ಯಾಕಂದ್ರೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ನನ್ನನ್ನು ಮೊನ್ನೆ ಕರೆಸಿ OBCಯ ನಾಯಕರುಗಳೆಲ್ಲ ಕರೆಸಿ ನೀವು ಯಾವ ರೀತಿ ಇದನ್ನ ಕಾರ್ಯಕ್ರಮ ಮಾಡ್ತೀರಿ ಅದನ್ನ ಇಲ್ಲಿ ಸಕ್ಸಸ್ ಆದ್ರೆ ನಿಮ್ಮ ರಾಜ್ಯದಲ್ಲಿ, ಇಲ್ಲಿ ಶಿವಮೊಗ್ಗದಿಂದ ಸ್ಟಾರ್ಟ್ ಆಯಿತು, ಶಿವಮೊಗ್ಗ ಏನಾದ್ರು ಒಂದು ಹೋರಾಟ ಶುರು ಮಾಡಿದ್ರೆ ಇಡೀ ರಾಜ್ಯ ಮತ್ತು ದೇಶಕ್ಕೂ ಕೂಡ ವ್ಯಾಪ್ತಿಗೆ ಬರ್ತದೆ. ಯಾಕೆಂದ್ರೆ ಬಂಗಾರಪ್ಪ ಪುಕ್ಷಟೆ ಕರೆಂಟ್ ಕೊಟ್ಟಿದ್ದು ಕರ್ನಾಟಕದಲ್ಲಿ, ಸ್ಪ್ರೆಡ್ ಆಗಿದ್ದು ಇಡೀ ರಾಜ್ಯದಲ್ಲಿ ಮತ್ತೆ ಇಡೀ ದೇಶದಲ್ಲೂ ಕೂಡ. ಎಲ್ಲ ದೇಶದಲ್ಲೂ ಬೇರೆ ಬೇರೆ ಸರ್ಕಾರದವರು ಕೂಡ ಫ್ರೀ ಕರೆಂಟ್ ಅನ್ನು ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದು ಅಂದ್ರೆ ಎಷ್ಟು ಮಟ್ಟಿಗೆ ಕಾರ್ಯಕ್ರಮಗಳು ಹೋಗ್ತವೆ ಅಂತ ಹೇಳಿ. ಅದಕ್ಕೆ ಇದು ಫಸ್ಟ್ ಕಾರ್ಯಕ್ರಮ. ಇದ್ರಾದ ಮೇಲೆ ಎಲ್ಲ ಕಡೆನೂ ಕರೀರಿ. ನನ್ನ ಜಿಲ್ಲೆ ಇರೋದ್ರಿಂದ ನಾನು ಎಲ್ಲ ಕಡೆನೂ ಬರ್ತೀನಿ. ವಾಯ್ಸ್ ಆಫ್ OBC ಅಂತ ಅದಕ್ಕೆ ಉಮಾಪತಿಯವರು ಕೂಡ ಇದ್ದಾರೆ, ಅವರು ಕೂಡ 2-3 ಜಿಲ್ಲೆ ಇನ್ಚಾರ್ಜನ್ನು ಕೊಟ್ಟಿದ್ದೀವಿ. ಯಾಕೆಂದ್ರೆ ನಮ್ಮ ಧ್ವನಿಯನ್ನು ಮತ್ತು ನಮ್ಮ ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷ ಏನು ಮಾಡಿದೆ ಅನ್ನೋದನ್ನ ನಾವೇನಾದ್ರು ತಿಳುವಳಿಕೆಯನ್ನು ತಗೊಂಡು ಹೋಗಲಿಲ್ಲ ಅಂದರೆ ಜನರ ಹತ್ರ, ನಾ ಹೇಳ್ತೀನಿ ಜನರನ್ನು ಕಳ್ಕೊಳ್ತೀವಿ. ಸಮಸ್ಯೆಗಳು ಬೇಕಾದಷ್ಟಿದಾವೆ, ಅದನ್ನೆಲ್ಲ ಪರಿಹಾರ ಮಾಡೋಣ. ಮೊನ್ನೆನೂ ಕೂಡ ಸಾಕಷ್ಟು ವಿಚಾರಗಳನ್ನು ಅದನ್ನು ನಮ್ಮ ಜಿಲ್ಲಾ ಮಟ್ಟದಲ್ಲಿ ನಾನೇನು ಕೆಲಸಗಳನ್ನು ಮಾಡಬೇಕು ನಾನು 100ಕ್ಕೆ 100 ನಾವು ಮಾಡ್ತೀನಿ. ಮತ್ತು ರಮೇಶ್ ಅವರೇ, ನಿಮ್ಮಲ್ಲಿ ಒಂದು ಗಮನ ಇರಲಿ, ನನಗೆ ಮಾಹಿತಿ ತೊಗೊಂಡಿದ್ದೀನಿ. ನಿಮ್ಮ ತಾಯಿಯವರ ಹೆಸರು ಕಮಲಮ್ಮ ಅಂತ, ಕರೆಕ್ಟಾ? ಒಂದು ಚಿಕ್ಕ ಹೋಟ್ಲ್ ಇಟ್ಟಿದ್ರು, ಬಂಗಾರಪ್ಪಾಜಿಯವರು ಅಲ್ಲೆಲ್ಲ ಹೋಗ್ತಾ ಇದ್ರು.
ಹೌದು ಹೌದು ಸರ್, ಹೌದು ಹೌದು.
ಅವ್ರನ್ನ ನಿಮ್ಮನ್ನ ತಾಯಿಯವ್ರನ್ನ ಕಮಲಮ್ಮ ಅಂತ ಹೇಳಲಿಲ್ಲ, ಇಂದಿರಾ ಗಾಂಧಿ, ಇಂದ್ರಮ್ಮ ಅಂತ ಹೇಳಿ ಕರೀತಾ ಇದ್ರು.
ಕಾಂಗ್ರೆಸ್ ಕಮಲಮ್ಮ, ಇಂದಿರಾ ಗಾಂಧಿ ಇದ್ರು. ಹೌದು
ನಮ್ಮ ತಂದೆಯವರು ಅಲ್ಲೇ ಹೋಗ್ತಾ ಇದ್ರು, ಕಾಂಗ್ರೆಸ್ ಪಕ್ಷದವ್ರು ಹೋಗ್ತಾ ಇದ್ರು.
ಹೌದು.
ಇದು ಸಣ್ಣ ಸಮಾಜ, ದೊಡ್ಡ ಸಮಾಜ ಅಲ್ಲ. ಕಾಂಗ್ರೆಸ್ ಬಹಳ ದೊಡ್ಡ ಫ್ಯಾಮಿಲಿ ಇದ್ದಂಗೆ. ಅದರಲ್ಲಿ ನಿಮ್ಮಂಥವ್ರನ್ನ ನಾನೆಲ್ಲ ಗುರುತಿಸಿರೋದು ಅದು ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರು, ಲೀಡರ್ಸ್ ಮಾಡಿರೋದು. ಅವ್ರ ಹೆದರಿಕೆಗೆ ನಿಮ್ಮನ್ನು ಮಾಡಿರೋದು ಹೊರತು ನಾನು ಮತ್ತಿನ್ನೇನಿಲ್ಲ. ಅದಕ್ಕೆ ನಿಮಗೆ ಆ ಶಕ್ತಿ ಇದೆ, ನಿಮಗೆ ಆ ಒಂದು ಎಲ್ಲರನ್ನೂ ತಗೊಂಡು ಹೋಗ್ತಕ್ಕಂಥ ಕೆಲಸ ಇದೆ. ದೊಡ್ಡ ಒಂದು ಸಮೂಹ ಇದೆ OBC ಅಂತಕ್ಕಂಥ ದೊಡ್ಡ ದೊಡ್ಡ ಸಮೂಹ ಇರೋದ್ರಿಂದ. ಅದಕ್ಕೆ ಇವಾಗ ಬಲ್ಕೀಶ್ ಬಾನು ಅವರು ನಾವು ಎಲ್ಲ ಕುತ್ಕೊಂಡು ಮಾತಾಡ್ಬೇಕಾದ್ರೆ ನಿಮ್ಮ ತಾಯಿಯವ್ರ ಹೆಸರು ಮರ್ತೋಗಿತ್ತು, ಈಗ ಯಾರಿಗೋ ಕೇಳಿ ಅಲ್ಲಿ ಯಾರೋ ಹುಡುಕಿಸಿ ಈಗ ನಾನು ಹೇಳಿರೋದು. ಅದಕ್ಕೆ ಅಲ್ಲೆಲ್ಲ ಕಾಂಗ್ರೆಸ್ ಪಕ್ಷದ ಋಣ ಇದೆ. ನೀವು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ಬಡತನದಲ್ಲಿ ನಿಮ್ಮನ್ನೆಲ್ಲ ಓದಿಸಿ ಮೇಲೆ ತಂದಿದ್ದಾರೆ ನಿಮ್ಮ ತಂದೆ, ನಿಮ್ಮ ತಾಯಿಯವರು. ಅದನ್ನೆಲ್ಲದೂ ಕೂಡ ಚಿಕ್ಕ ಹೋಟ್ಲಿಂದ ಇವತ್ತು ಒಳ್ಳೆ ಒಂದು ವ್ಯವಸ್ಥೆಯಲ್ಲಿ ತಾವಿದ್ದೀರಿ. ಅದನ್ನು ಸಾಕಷ್ಟು ಜನರು, ನಾನು ಇಷ್ಟ ಹೇಳೋದು, ಯಾವುದೇ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಎಲ್ಲರೂ ಕೂಡ ಕೈ ಜೋಡಿಸಿ ನಿಮ್ಮ ಸಂಘಟನೆಗೆ ನಮ್ಮ ಪಕ್ಷದ ಹಿತದೃಷ್ಟಿಯಿಂದ ಸಾಮಾನ್ಯ ಜನರ ಸಮಸ್ಯೆಯ ಮತ್ತು ಸಾಮಾನ್ಯ ಜನರ ಒಂದು ಉದ್ದೇಶದ ಮೇಲೆ ಏನಿವತ್ತು ನಮ್ಮ ಧ್ಯೇಯ ಇದೆ ಕಾಂಗ್ರೆಸ್ ಪಕ್ಷದ, ಯಾವತ್ತೂ ಕೂಡ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದನ್ನ ಕೊಟ್ಟಿರೋದಲ್ಲ, ಕಾಂಗ್ರೆಸ್ ಪಕ್ಷ ನಿಮ್ಮನ್ನ ಗುರುತಿಸಿ ಅವ್ರು ಕೊಟ್ಟಿರೋದು ಅಷ್ಟೇ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮಗೆ ಶುಭವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತುಂಬಾ ಸಮಯ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಮಾತಾಡೋದು ಆಸೆ ಇದ್ರೂ ಕೂಡ ನಾನು ಹೆಚ್ಚು ಏನು ಮಾತಾಡೋದಕ್ಕೆ ಹೋಗೋದಿಲ್ಲ. ವಾಯ್ಸ್ ಆಫ್ OBC ಅನ್ನೋದನ್ನ ಎಲ್ಲ ತಾಲೂಕುಗಳಲ್ಲೂ ಅಷ್ಟೇ, ಪ್ರಸನ್ನ ಅವರೇ ದಯವಿಟ್ಟು ಎಲ್ಲ ಬ್ಲಾಕ್ ಅವರಿಗೆ ಹೇಳಿ, ಈಗ ಸಿಟಿದು ಮುಗೀತು, ನೆಕ್ಸ್ಟ್ ಎಲ್ಲ ಕಡೆನೂ ಕೂಡ ಯಾವುದೇ ಥರದ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಕಾರ್ಯಕ್ರಮಗಳನ್ನು ಅಟ್ಲೀಸ್ಟ್ 1,000 ಜನರು ಮಾಡ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು ಅಂತಕ್ಕಂಥದ್ದು ಹೇಳಿ.